ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಬಾಲಕಾಂಡದ ಮೂರನೆಯ ಸರ್ಗಕ್ಕೆ ಸ್ವಾಗತ. ಈ ಸರ್ಗದಲ್ಲಿ ವಾಲ್ಮೀಕಿ ಮಹರ್ಷಿಗಳಿಂದ ರಚಿಸಲ್ಪಟ್ಟ ರಾಮಾಯಣ ಕಾವ್ಯದ ಸಂಕ್ಷೇಪ ನಿರೂಪಣೆಯಿರುವುದು. ಶ್ರುತ್ವಾ ವಸ್ತು ಸಮಗ್ರಂ ತದ್ಧರ್ಮಾತ್ಮ ಸಧರ್ಮ ಸಂಹಿತಂ ವ್ಯಕ್ತಮನ್ವೇಷತೆ ಭೂಯೋ ಯದ್ವೃತ್ತಂ ತಸ್ಯ ಧೀಮತಃ. ಧರ್ಮಾತ್ಮರಾದ ವಾಲ್ಮೀಕಿ ಮಹರ್ಷಿಗಳು ಧರ್ಮ ಸಹಿತವಾದ ಸಮಗ್ರವಾಗಿ ನಾರದರಿಂದ ಹೇಳಲ್ಪಟ್ಟ ಧೀಮಂತನಾದ ರಾಮನ ಚರಿತ್ರೆಯನ್ನು ಕೇಳಿ ಅನಂತರದಲ್ಲಿ ಅದನ್ನೇ ಪುನಃ ಪುನಃ ಪರ್ಯಾಲೋಚಿಸತೊಡಗಿದರು. ಮಹರ್ಷಿಗಳಾದ ವಾಲ್ಮೀಕಿಗಳು ಶುದ್ಧಾಚಮನ ಮಾಡಿ ಪೂರ್ವ ದಿಕ್ಕಿಗೆ ಅಗ್ರಗಳಿರುವ ದರ್ಭಾಸನದ ಮೇಲೆ ಯಥಾಶಾಸ್ತ್ರವಾಗಿ ಪದ್ಮಾಸನದಲ್ಲಿ ಬದ್ಧಾಂಜಲಿಗಳಾಗಿ ಯೋಗಾರೂಢರಾಗಿ ಕುಳಿತು ರಾಮನ ಕಥೆಯ ಸರಣಿಯನ್ನು ನೆನೆದರು. ನಾರದರು ಹೇಳಿದುದು ಬೀಜರೂಪವಾದ ರಾಮಾಯಣ. ಅದನ್ನೇ ಮನದಲ್ಲಿ ನೆನೆಯುತ್ತಾ ಅದರ ವಿವರಣೆಯು ಹೇಗೆಂಬುದನ್ನು ಯೋಗ ಮಾರ್ಗದಿಂದ ತಿಳಿದರು. ರಾಮ ಲಕ್ಷ್ಮಣ ಸೀತೆಯರು ಭಾರ್ಯೆಯರಿಂದ ಮತ್ತು ರಾಷ್ಟ್ರದಿಂದ ಕೂಡಿದ ರಾಜನಾದ ದಶರಥ ಅವರಿಗೆ ಏನೇನು ಒದಗಿತೋ ಅವೆಲ್ಲವನ್ನೂ ವಿಶದವಾಗಿ ವಾಲ್ಮೀಕಿ ಮಹರ್ಷಿಗಳು ತಿಳಿದರು. ರಾಮಾದಿಗಳ ನಗು, ಭಾಷಣ, ಪ್ರಯಾಣ, ಯುದ್ಧಾದಿ ಕಾರ್ಯ ಇವ ಇವುಗಳೆಲ್ಲವನ್ನು ಬ್ರಹ್ಮನ ವರಪ್ರಸಾದದಿಂದಾಗಿ ವಾಲ್ಮೀಕಿಗಳು ತಿಳಿದುಕೊಂಡರು. ಸೀತಾ ಲಕ್ಷ್ಮಣರೊಡನೆ ರಾಮನು ಅರಣ್ಯದಲ್ಲಿ ಸಂಚರಿಸುತ್ತಿದ್ದಾಗ ಸತ್ಯಸಂಧನಾದ ರಾಮನಿಗೆ ಒದಗಿ ಬಂದುದನ್ನೆಲ್ಲ ವಾಲ್ಮೀಕಿಗಳು ಬ್ರಹ್ಮನ ವರಪ್ರಸಾದದಿಂದ ತಿಳಿದುಕೊಂಡರು. ಈ ರೀತಿಯಲ್ಲಿ ಬ್ರಹ್ಮನ ವರಪ್ರಸಾದ ಲಬ್ಧವಾದ ಯೋಗ ಬಲದಿಂದ ರಾಮನು ಹುಟ್ಟುವ ಮೊದಲಿನ ಮತ್ತು ಹುಟ್ಟಿದ ನಂತರದ ವಿಷಯಗಳೆಲ್ಲವನ್ನು ವಾಲ್ಮೀಕಿ ಮಹರ್ಷಿಗಳು ಅಂಗೈಯಲ್ಲಿರುವ ನೆಲ್ಲಿಯ ಕಾಯಿಯಂತೆ ಸ್ಪಷ್ಟವಾಗಿ ತಿಳಿದುಕೊಂಡರು. ಮಹಾ ತೇಜಸ್ವಿಗಳಾದ ವಾಲ್ಮೀಕಿ ಮಹರ್ಷಿಗಳು ಅಭಿರಾಮನಾದ ಶ್ರೀರಾಮನ ವೃತ್ತಾಂತವೆಲ್ಲವನ್ನು ಯೋಗ ಧರ್ಮದಿಂದ ತಿಳಿದು ಕಾಮಾರ್ಥ ಗುಣಗಳಿಂದಲೂ ಧರ್ಮಾರ್ಥ ಗುಣಗಳಿಂದಲೂ ಯುಕ್ತವಾದ ಸಮುದ್ರದಂತೆ ಅನೇಕ ತತ್ವಗಳೆಂಬ ರತ್ನಗಳಿಂದ ಪೂರ್ಣವಾದ ಕಿವಿಗಿಂಪಾದ ಶಬ್ದಮಾಧುರ್ಯದಿಂದ ಕೂಡಿದ ಮತ್ತು ಅರ್ಥಸೌಷ್ಠವದಿಂದ ಚಿತ್ತಾಕರ್ಷಕವಾದ ರಘುವಂಶದ ಚರಿತ್ರೆಯನ್ನು ನಾರದರು ಯಾವ ಕ್ರಮದಲ್ಲಿ ಹೇಳಿದ್ದರೋ ಅದೇ ಕ್ರಮದಲ್ಲಿ ರಚಿಸಿದರು. ರಾಮನ ಜನ್ಮ, ನಾಟಕಾದಿಗಳ ವಿಷಯದಲ್ಲಿ ರಾಮನ ಪರಾಕ್ರಮ, ಜನಾನುರಾಗ ಮತ್ತು ಜನರಿಗೆ ರಾಮನ ವಿಷಯದಲ್ಲಿದ್ದ ಪ್ರೀತಿ, ರಾಮನ ಸರ್ವಾಪರಾಧ ಸಹಿಷ್ಣುತೆ, ಸೌಮ್ಯ ಸ್ವಭಾವ, ಸತ್ಯಪ್ರಿಯತೆ, ವಿಶ್ವಾಮಿತ್ರರಿಂದ ಶ್ರೀರಾಮನು ಕೇಳಿದ ಚಿತ್ರ ವಿಚಿತ್ರವಾದ ಉಪಕಥೆಗಳು, ಜಾನಕಿಯ ವಿವಾಹ, ವಿವಾಹಕ್ಕೆ ಪೂರ್ವಭಾವಿಯಾಗಿ ಅವನು ಮಾಡಿದ ಶಿವಧನುಸ್ಸಿನ ಭಂಗ, ವಿವಾಹಾನಂತರದಲ್ಲಿ ನಡೆದ ರಾಮ ಮತ್ತು ಪರಶುರಾಮರ ವಿವಾದ, ಈ ಶ್ರೀ ಶ್ರೀರಾಮನ ವಿಶೇಷ ಗುಣಗಳು, ಅವನ ಗುಣಾತಿಶಯಗಳಿಂದಾಗಿ ರಾಮನಿಗೆ ಯೌವರಾಜ್ಯದಲ್ಲಿ ಪಟ್ಟಾಭಿಷೇಕಕ್ಕೆ ದಶರಥನ ನಿಶ್ಚಯ. ಆ ಸಮಯದಲ್ಲಿ ಮಂಥರೆಯ ಕೃತ್ರಿಮದಿಂದಾಗಿ ಕೈಕೇಯಿಯು ಶ್ರೀರಾಮನಿಗೆ ವನವಾಸ, ಭರತನಿಗೆ ಪಟ್ಟಾಭಿಷೇಕ ಎಂಬ ಎರಡು ವರಗಳನ್ನು ಕೊಡುವಂತೆ ದಶರಥನನ್ನು ಕೇಳಿದುದು. ಅದರಿಂದಾಗಿ ಪಟ್ಟಾಭಿಷೇಕಕ್ಕೆ ತಡೆಯಾದುದು. ರಾಮನ ವನವಾಸ, ಅದರಿಂದ ದಶರಥನಿಗೆ ಉಂಟಾದ ಪುತ್ರಶೋಕ, ಅದರಿಂದಲೇ ದಶರಥನ ಪರಲೋಕ ಯಾತ್ರೆ, ಪ್ರಜೆಗಳ ಪರಿತಾಪ, ಶ್ರೀರಾಮನು ತನ್ನನ್ನು ಹಿಂಬಾಲಿಸಿದ ಪ್ರಜೆಗಳನ್ನು ಬಿಟ್ಟು ಮುಂದೆ ಪ್ರಯಾಣ ಮಾಡಿದುದು, ಗುಹನೊಡನೆ ರಾಮನು ಮಾಡಿದ ಸಂಭಾಷಣೆ, ಸುಮಂತ್ರನ ಹಿಂದಿರುಗುವಿಕೆ, ಗಂಗಾವತ್ ಗಂಗಾತರಣ, ಭರದ್ವಾಜರ ದರ್ಶನ, ಭರದ್ವಾಜರ ಅನುಜ್ಞೆಯಂತೆ ಚಿತ್ರಕೂಟ ಪರ್ವತಕ್ಕೆ ಗಮನ, ಚಿತ್ರಕೂಟದಲ್ಲಿ ಆಶ್ರಮ ನಿರ್ಮಾಣ, ಆಶ್ರಮವಾಸ, ದಶರಥನ ಅವಸಾನಾನಂತರ ವಸಿಷ್ಠಾದಿಗಳೊಡನೆ ಭರತನ ಆಗಮನ, ರಾಮನನ್ನು ಒಲಿಸಲು ಭರತನ ಪ್ರಯತ್ನ, ತಂದೆಗೆ ತರ್ಪಣಾದಿಗಳು, ಪಾದುಕಾ ಪ್ರದಾನ, ಭರತನು ಪಾದುಕಾ ಸಮೇತನಾಗಿ ನಂದಿ ಗ್ರಾಮಕ್ಕೆ ಬಂದು ಪಾದುಕಾ ಪಟ್ಟಾಭಿಷೇಕವನ್ನು ಮಾಡಿದುದು. ಮುಂದೆ ರಾಮನ ದಂಡಕಾರಣ್ಯ ಪ್ರವೇಶ, ವಿರಾಧನ ವಧೆ, ಸುತೀಕ್ಷ್ಣ ಶರಭಂಗರ ದರ್ಶನ, ಅನಸೂಯೆಗೆ ಸೀತೆಯ ನಮಸ್ಕಾರ, ಚಂದನದ ಅರ್ಪಣೆ, ಅಗಸ್ತ್ಯ ದರ್ಶನ, ಧನುಸ್ ಸ್ವೀಕರಣ, ಪಂಚವಟಿ ಗಮನ, ಶೂರ್ಪಣಖೆಯ ದರ್ಶನ, ಅವಳೊಡನೆ ಸಂವಾದ ಮತ್ತು ವಿರೂಪಕರಣ, ಖರ ತ್ರಿಶಿರಸ್ಸುಗಳ ವಧೆ, ಅವರ ಅದರಿಂದಾಗಿ ಲಂಕೆಯಿಂದ ರಾವಣನ ನಿರ್ಗಮನ, ಪ್ರತೀಕಾರ ಪ್ರತೀಕಾರೋದ್ಯೋಗ, ಮಾರೀಚ ವಧೆ, ವೈದೇಹಿ ಹರಣ, ಅದರಿಂದ ರಾಘವನಿಗೆ ಉಂಟಾದ ಶೋಕ ಮತ್ತು ಅವನ ವಿಲಾಪ, ಜಟಾಯು ಮರಣ, ಕಬಂಧ ದರ್ಶನ ಮತ್ತು ವಧೆ, ಪಂಪಾ ದರ್ಶನ, ಶಬರಿ ದರ್ಶನ, ಶಬರಿಯು ಸಮರ್ಪಿಸಿದ ಫಲಸ್ ಘಲಸ್ ಫಲದ ಸ್ವೀಕರಣ, ಪಂಪಾ ತೀರದಲ್ಲಿ ಮಹಾತ್ಮನಾದ ರಾಮನು ಸೀತೆಯನ್ನು ಸ್ಮರಿಸಿ ಮಾಡಿದ ವಿಲಾಪ, ಹನುಮದ್ ದರ್ಶನ, ಋಷ್ಯಮುಖ ಗಮನ, ಸುಗ್ರೀವ ಸಮಾಗಮ, ರಾಮನು ಸುಗ್ರೀವನಿಗೆ ತನ್ನ ಪರಾಕ್ರಮದ ವಿಷಯದಲ್ಲಿ ನಂಬಿಕೆಯನ್ನು ಹುಟ್ಟಿಸಿದುದು, ಸುಗ್ರೀವನೊಡನೆ ಅಗ್ನಿಸಾಕ್ಷಿಯಾಗಿ ಸಖ್ಯ, ವಾಲಿ ಸುಗ್ರೀವರ ಯುದ್ಧ, ರಾಮನಿಂದ ವಾಲಿಯ ಸಂಹಾರ, ಸುಗ್ರೀವನಿಗೆ ರಾಜ್ಯಾಭಿಷೇಕ, ತಾರಾ ವಿಲಾಪ, ಶರತ್ಕಾಲವು ಮುಗಿಯುವುದರೊಳಗಾಗಿ ಸೀತಾನ್ವೇಷಣವಾಗಬೇಕೆಂದು ರಾಮ ಸುಗ್ರೀವರು ಮಾಡಿಕೊಂಡ ಸಂಕೇತ, ವರ್ಷಾಕಾಲದಲ್ಲಿ ರಾಮನ ಗುಹಾವಾಸ, ಸೀತಾನ್ವೇಷಣ ಮಾಡದೆ ಔದಾಸೀನ್ಯವನ್ನು ತೋರಿದ್ದಕ್ಕಾಗಿ ರಾಮನಿಗೆ ಸುಗ್ರೀವನ ವಿಷಯದಲ್ಲಿ ಉಂಟಾದ ಕೋಪ, ಕಪಿ ಸೈನ್ಯ ಸಂಗ್ರಹಣೆ, ಎಲ್ಲ ದಿಕ್ಕುಗಳಿಗೂ ವಾನರ ಪ್ರಮುಖರ ಪ್ರೇಷಣೆ, ದ್ವೀಪ ಸಮುದ್ರಾದಿಗಳ ವಿವರಣೆ, ಹನುಮಂತನಿಗೆ ರಾಮನಿಂದ ಅಂಗುಲೀಯಕ ಪ್ರದಾನ, ಸ್ವಯಂಪ್ರಭಾ ಬಿಲದ ದರ್ಶನ, ಪ್ರಾಯೋಪವೇಶ, ಜಟಾಯುವಿನ ಅಣ್ಣನಾದ ಸಂಪಾತಿಯ ದರ್ಶನ, ಹನುಮಂತನಿಂದ ಸಮುದ್ರ ಲಂಘನಕ್ಕಾಗಿ ಮಹೇಂದ್ರ ಪರ್ವತಾರೋಹಣ, ಸಮುದ್ರ ಲಂಘನ, ಸಮುದ್ರರಾಜನ ಮಾತಿನಂತೆ ಹೊರಬಿದ್ದ ಮೈನಾಕನ ದರ್ಶನ, ರಾಕ್ಷಸಿ ತರ್ಜನ, ಛಾಯಾಗ್ರಹ ದರ್ಶನ, ಸಿಂಹಿಕಾ ಎಂಬ ರಾಕ್ಷಸ ಸ್ತ್ರೀಯ ನಿಧನ, ಲಂಕೆಯಲ್ಲಿ ಮಲಯ ಪರ್ವತ ದರ್ಶನ, ರಾತ್ರಿಯಲ್ಲಿ ಲಂಕೆಯ ಪ್ರವೇಶ, ಹನುಮಂತನ ಚಿಂತೆ, ರಾವಣನ ಪಾನಭೂಮಿಗೆ ಆಗಮನ, ಅಂತಃಪುರ ಸ್ತ್ರೀಯರ ದರ್ಶನ, ರಾವಣನ ದರ್ಶನ, ಪುಷ್ಪಕ ವಿಮಾನದ ದರ್ಶನ, ಅಶೋಕವನ ಗಮನ, ಸೀತಾ ದರ್ಶನ, ಸೀತೆಗೆ ಅಂಗುಲೀಯಕ ಪ್ರದಾನ, ಸೀತೆಯೊಡನೆ ಸಂಭಾಷಣೆ, ರಾಕ್ಷಸಿಯರು ಸೀತೆಗೆ ಬೆದರಿಸುವಿಕೆ, ವಿಭೀಷಣನ ಪುತ್ರಿಯಾದ ತ್ರಿಜಟೆಯ ಸ್ವಪ್ನ, ಹನುಮಂತನಿಗೆ ಸೀತೆಯಿಂದ ಚೂಡಾಮಣಿಯ ಪ್ರದಾನ, ಹನುಮಂತನಿಂದ ಅಶೋಕವನದಲ್ಲಿದ್ದ ವೃಕ್ಷಗಳ ಧ್ವಂಸ, ಏಕಾಕ್ಷಿ ಏಕಕರ್ಣಿ ಮುಂತಾದ ರಾಕ್ಷಸ ಸ್ತ್ರೀಯರ ಪಲಾಯನ, ರಾವಣನು ಕಳುಹಿಸಿದ ಕಿಂಕರರೆಂಬ ರಾಕ್ಷಸರ ವಿಧ್ವಂಸನ, ಐವರು ಸೇನಾ ನಾಯಕರ ಮತ್ತು ಏಳು ಮಂದಿ ಮಂತ್ರಿಗಳ ನಿಧನ, ರಾವಣನ ಎರಡನೆಯ ಮಗನಾದ ಅಕ್ಷನ ನಿಧನ, ಹೊರದ್ವಾರದ ಧ್ವಂಸ, ಬ್ರಹ್ಮಾಸ್ತ್ರದಿಂದ ವಾಯುಪುತ್ರನ ಬಂಧನ, ಲಂಕಾ ದಹನ, ರಾಕ್ಷಸರ ಚೀತ್ಕಾರ, ಶ್ರೀರಾಮನಲ್ಲಿಗೆ ವಾಯುಪುತ್ರನ ಹಿಂದಿರುಗುವಿಕೆ, ಕಪಿಗಳಿಂದ ಮಧುವಿನ ಅಪಹಾರ, ರಾಮನಿಗೆ ಚೂಡಾಮಣಿ ಪ್ರದಾನ ಮತ್ತು ಸೀತೆಯ ವಿಷಯದಲ್ಲಿ ವಿಷಯದಲ್ಲಿ ಆಶ್ವಾಸನೆ, ರಾಮ ಸಮುದ್ರ ರಾಜರ ಸಮಾಗಮ, ನಲನಿಂದ ಸೇತುವೆಯ ನಿರ್ಮಾಣ, ಸಮುದ್ರ ತರಣ, ರಾತ್ರಿಯಲ್ಲಿ ಲಂಕೆಗೆ ಮುತ್ತಿಗೆ, ವಿಭೀಷಣ ಸಮಾಗಮ, ವಿಭೀಷಣನಿಂದ ರಾವಣನ ವಧೋಪಾಯದ ಸೂಚನೆ, ಕುಂಭಕರ್ಣ ನಿಧನ, ಮೇಘನಾದನ ಮರಣ, ರಾವಣ ಸಂಹಾರ, ಶತ್ರುವಿನ ಪಟ್ಟಣದಲ್ಲಿ ಸೀತೆಯ ಪ್ರಾಪ್ತಿ, ವಿಭೀಷಣನಿಗೆ ಲಂಕಾ ರಾಜ್ಯದ ಪಟ್ಟಾಭಿಷೇಕ, ಪುಷ್ಪಕ ವಿಮಾನದ ಪ್ರಾರ್ಥನೆ, ಅಯೋಧ್ಯೆಯನ್ನು ಕುರಿತು ಪ್ರಯಾಣ, ಭರದ್ವಾಜ ದರ್ಶನ, ಭರತನಲ್ಲಿಗೆ ವಾಯುಪುತ್ರನ ಪ್ರೇಷಣೆ, ಭರತ ಸಮಾಗಮ, ಶ್ರೀರಾಮಚಂದ್ರನಿಗೆ ಸಾಮ್ರಾಜ್ಯ ಪಟ್ಟಾಭಿಷೇಕ, ಸೈನ್ಯ ವಿಸರ್ಜನ, ಸ್ವರಾಷ್ಟ್ರ ಜನರಂಜನ, ಸೀತಾ ಪರಿತ್ಯಾಗ, ಇವುಗಳೆಲ್ಲವನ್ನು ಪೂಜ್ಯರಾದ ವಾಲ್ಮೀಕಿ ಮಹರ್ಷಿಗಳು ವಿಸ್ತಾರವಾಗಿ ರಚಿಸಿ ಸೀತಾ ವಿಸರ್ಜನವಾದ ನಂತರ ರಾಮನು ಭೂಲೋಕದಲ್ಲಿ ಮಾಡಿದ ಅಶ್ವಮೇಧ ಯಾಗವೇ ಮುಂತಾದ ವಿಷಯಗಳನ್ನು ಉತ್ತರ ಕಾಂಡದಲ್ಲಿ ರಚಿಸಿದರು. ಇಲ್ಲಿಗೆ ಶ್ರೀಮದ್ ರಾಮಾಯಣದ ಮೂರನೇ ಬಾಲಕಾಂಡದಲ್ಲಿ ಮೂರನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.